Hi hi hello, good morning, welcome back to my channel Sukshavlogs. Welcome back to one more house vlog friends. ಇವತ್ತು ಆಲ್ಮೋಸ್ಟ್ ಸ್ವಲ್ಪ ಮಧ್ಯಾಹ್ನ ಆಗಿದೆ. 2-3 ದಿನದಿಂದ ತುಂಬ ಮಳೆ ಬರ್ತಾ ಇತ್ತು. ಹಂಗಾಗ್ಬಿಟ್ಟು ಮನೆ ಹತ್ರ ಬರೋಕ್ಕಾಗಿರ್ಲಿಲ್ಲ. ಒಂದು 2 ದಿನದಿಂದ ನಮ್ಮ ಮನೆ ಹತ್ರ ಹೇಗೆ ಅಂದರೆ ರೋಡ್ ಇಲ್ಲ ಮನೆ ಹತ್ರ, ಅಂದರೆ ಮಣ್ಣು ರೋಡ್ ಇದೆ, ಸಿಮೆಂಟ್ ರೋಡೆಲ್ಲ ಹಾಕಿಲ್ಲ. ಸೊ ಮಣ್ಣು ರೋಡಲ್ಲಿ ಇನ್ನು ಫುಲ್ಲು ಒಂಥರ ಕಸರೆ ಕಸರೆ ಥರ ಮಳೆ ಬಂದಿರೋದ್ರಿಂದ, ಸೊ ಹಂಗಾಗ್ಬಿಟ್ಟು ಸೈಕ್ಲೋನ್ ಬೇರೆ ಇತ್ತಲ್ವಾ, ಹಂಗಾಗಿ ಇನ್ನು ಮನೆ ಹತ್ರ ಬರೋಕ್ಕಾಗಿರ್ಲಿಲ್ಲ. ಸೊ ಇವಾಗ ಇನ್ನು ಸರಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದು ಇವತ್ತು ಹಾಗೆ wood work ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ, ಅದನ್ನೆಲ್ಲ ಸ್ವಲ್ಪ ಅಪ್ಡೇಟ್ ಕೊಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದೆ. ಇನ್ನು ತೋರಿಸ್ತೀನಿ ನಾನು ನಿಮಗೆ ಏನೇನು ಕೆಲಸ ಆಗ್ತಾ ಇದೆ, ಏನೇನು ಮಾಡ್ತಾ ಇದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ನೋಡಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿಬಿಡಿ ಪ್ಲೀಸ್, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಂಗೂ ಯೂಸ್ ಆಗುತ್ತೆ. ಇನ್ನು ಒಂದು ನಿಮಿಷ ನಾನು ಹೇಳ್ತೀನಿ ಏನೇನು ವರ್ಕೆಲ್ಲ ನಡೆದಿದೆ ಅಂತ. ಈಚೆಗಡೆ ಗಾರ್ಡನ್ದು ಎಷ್ಟು ಗಿಡಗಳೆಲ್ಲ ತಂದೆ, ಎಲ್ಲೆಲ್ಲಿ ತಂದೆ ಅದನ್ನೆಲ್ಲನೂ ಹೇಳ್ತೀನಿ. ಮತ್ತು wood work ಎಲ್ಲ ಇದೆ ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಇನ್ನು ನಾನು ಆವಾಗಲೇ ಹೇಳಿದ್ನಲ್ವ ಗಿಡಗಳೆಲ್ಲ ತಂದಿದ್ದೀವಿ ಅಂತ. ಸೊ ಏನೇನು ಗಿಡ ಅಂತ ಹೇಳ್ತೀನಿ. ಅಂದರೆ ಎಲ್ಲ ಆಲ್ಮೋಸ್ಟ್ ಹೂವಿನ ಗಿಡನೇ ಇದೆ, ಸ್ವಲ್ಪ ಶೋ ಗಿಡನೂ ಇದೆ. ಇದೆಲ್ಲ ಕನಕಾಂಬರ ಗಿಡ, ನನ್ನೆ ಕನಕಾಂಬರ ಹೂವಿನ ಗಿಡ. ಇವೆಲ್ಲ ಆಲ್ಮೋಸ್ಟ್ ನಾನು ಮೊನ್ನೆ ನಮ್ಮ ತಮ್ಮ ಅವ್ರ ಮಿಸಸ್ ಕೌಶಲ್ಯಂದು ಶ್ರೀಮಂತ ಇತ್ತಲ್ವಾ, ಸೊ ಶ್ರೀಮಂತಕ್ಕೆ ನಮ್ಮ ಅಮ್ಮನ ಮನೆಗೆ ಹೋದಾಗ ಅಲ್ಲಿ ಗಿಡಗಳು ತುಂಬ ಇತ್ತು, ನಮ್ಮ ಅತ್ತೆಯವ್ರ ಮನೆ ಹತ್ರ ಮತ್ತು ನಮ್ಮ ಅಮ್ಮವ್ರ ಮನೆ ಹತ್ರ. ಆ ಗಿಡಗಳೆಲ್ಲ ಒಂದು ಸ್ವಲ್ಪ ಕಿತ್ಕೊಂಡು ಬಂದಿದ್ದೆ. ಇಡಬೇಕಾದ್ರೇನು ಒಂದು ವಿಡಿಯೋ ಮಾಡ್ಕೊಂಡು ನಿಮಗೆ ತೋರ್ಸೋಣ ಅಂದ್ಕೊಂಡೆ, ಆದರೆ ಮಳೆ ತುಂಬ ಮಳೆ ಇತ್ತು, ನಾನು 2 ದಿನ ಬಂದಿರಲಿಲ್ಲ. ಇನ್ನು ನಮ್ಮ ಮನೆಯವರೇನೇ ಪಾಪ ಎಲ್ಲನೂ ಈ ಥರ ಕ್ಲೀನ್ ಮಾಡಿಬಿಟ್ಟು ಇನ್ನು ಗಿಡ ಎಲ್ಲನೂ ಇಟ್ಟಿದ್ದಾರೆ, ನೋಡ್ಬೋದು. ಇಲ್ಲೆಲ್ಲನೂ ಇಲ್ಲೊಂದು ಸ್ವಲ್ಪ ಗಿಡಗಳೆಲ್ಲ ಇಟ್ಟಿದ್ದಾರೆ. ಅದಾದಮೇಲೆ ಇನ್ನು ಇಲ್ಲಿ ಬಂದರೆ ಇಲ್ಲಿ ಕೂಡ ನಾನು ಒಂದು ಸ್ವಲ್ಪ ಶೋ ಗಿಡ ಅಂತೆ, ಮತ್ತು ಹೂವಿನ ಗಿಡ ಈ ಥರ ಎಲ್ಲ ಇಟ್ಟಿದ್ದಾರೆ. ಇವೆಲ್ಲ ಇನ್ನು ಈ ನಿನ್ನೆ ತಾನೇ, ನಿನ್ನೆನೇ ಇವತ್ತು ಬೆಳಗ್ಗೆನೂ ಇಟ್ಟಿದ್ದಾರೆ ಅಂತ ಅನಿಸುತ್ತೆ, ನಿನ್ನೆ ಇಟ್ಟಿದ್ದಾರೆ ಅಂತ ಅನಿಸುತ್ತೆ. ಇದು ಒಂದು ಸ್ವಲ್ಪ ಶೋ ಗಿಡ ನೆನ್ನೆ. ಇಷ್ಟು ಮಾತ್ರ ಸದ್ಯಕ್ಕೆ ಗಿಡಗಳು ಇಟ್ಕೊಂಡಿದ್ದೀವಿ, ಇನ್ನು ತರಬೇಕು, ತರೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಮತ್ತು ಇದೆಲ್ಲ ಸ್ವಲ್ಪ ಇನ್ನು ಮಣ್ಣೆಲ್ಲ ಹಾಕಬೇಕು ಅಂತಂದರು, ಹಂಗಾಗ್ಬಿಟ್ಟು ನಾವು ಸ್ವಲ್ಪ ನಿಧಾನ ಮಾಡ್ತಾ ಇದ್ದೀವಿ. ಆ ಮಣ್ಣೆಲ್ಲ ಹಾಕ್ಲಿ ಆಮೇಲೆ ತೊಗೊಂಬರೋಣ ಅಂತ. ಹಾಗೆ ಇದೊಂದು ಫೌಂಟೈನ್ದೊಂದು ತೋರಿಸ್ತೀನಿ, ವಾಟರ್ ಫೌಂಟೈನ್ದು. ವಾಟರ್ ಫೌಂಟೈನ್ದು ಇನ್ನು ಟೈಲ್ಸ್ ಎಲ್ಲ ಹಾಕಿದ್ದಾರೆ ನಿನ್ನೆ, ನ್ಯಾಚುರಲ್ ಟೈಲ್ಸು. ಇದು ಬಂದು ನ್ಯಾಚುರಲ್ ಟೈಲ್ಸು, ಹಾಗೆ ಫೌಂಟೈನ್ದು ಕೆಳಗಡೆ ಬಂದ್ಬಿಟ್ಟು ಈ ಥರ ಸ್ಟೋನ್ಸ್, ಏನು ವೈಟ್ ಸ್ಟೋನ್ಸ್ ಥರ ಬರುತ್ತಲ್ವ, ಆ ಥರ ಒಂದು ಟೈಲ್ಸ್ ತುಂಬ ಚೆನ್ನಾಗಿದೆ. ಫಿಶ್ಶು ಈ ಥರ ಇರೋದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಬಂದು ಇದಕ್ಕೆ ಮುಂಚೆ ಹಾಕಿರ್ಲಿಲ್ಲ ಟೈಲ್ಸ್ ಎಲ್ಲ, ಈಗ ಹಾಕಿದ್ದಾರೆ. ಇನ್ನು ಇಲ್ಲಿ ನಾನು ಲೋಟಸ್ ಗಿಡ ಇಟ್ಟಿದ್ದೀವಿ ಅಂತ ಹೇಳಿದ್ನಲ್ವಾ, ನಿಜವಾಗ್ಲೂ ಎಲ್ಲ ಒಣಕೊಂಡ್ಬಿಟ್ಟಿದೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ನೋಡ್ಬೋದು. ಅದು ಮತ್ತೆ ಈ ಲೋಟಸ್ ಗಿಡನ ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದು ಮೇ ಬಿ ನಮಗೆ ಗೊತ್ತಿಲ್ವೋ ಅಥವಾ ಯಾವ ಥರ ಇದು ಮಾಡಬೇಕಿತ್ತೋ ಗೊತ್ತಾಗ್ತಿಲ್ಲ. ನಿಮ್ಗೇನಾದರೂ ಐಡಿಯಾ ಇದ್ದರೆ ಹೇಳಿ, ಅದನ್ನು ಯಾವ ಥರ ಮೇಂಟೈನ್ ಮಾಡಿದ್ರೆ ಗಿಡ ಚೆನ್ನಾಗಿ ಬರುತ್ತೆ ಅಂತ ನಮಗೂ ಹೆಲ್ಪ್ ಆಗುತ್ತೆ. ಇನ್ನು ಹಾಗೆ ಒಳಗಡೆ wood work ಎಲ್ಲ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಇದು ಒಂದು ಈಚೆ ಕಡೆ ಒಂದು ರೂಮ್ ಇತ್ತಲ್ವ, ಅದಕ್ಕೂ ಟೈಲ್ಸ್ ಹಾಕಿದ್ದಾರೆ ಆವಾಗಲೇನೆ. ಅದಾದಮೇಲೆ ಒಳಗಡೆ wood work ಮಾಡ್ತಾ ಅವ್ರೆ. wood work ಮತ್ತೆ ಒಬ್ಬರು ನನಗೆ ಕಾಮೆಂಟ್ ಮಾಡಿದರು, ಅಂದರೆ ನಿಮ್ಮದು ಸೈಟ್ ಮೆಜರ್ಮೆಂಟ್ ಎಷ್ಟು ಅಂತ. ನಿಜವಾಗ್ಲೂ ನನಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ನಾನು ನಮ್ಮನೆಯವ್ರನ್ನ ಕೇಳಿಬಿಟ್ಟು ಒಂದ್ಸರಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಇನ್ನು ಹಾಗೆ wood work ಅಂತ ಬಂದರೆ ಮತ್ತು ಅದಾದಮೇಲೆ ಇದೊಂದು ದೇವ್ರ ಮನೆದು, ದೇವ್ರ ಮನೆದು ಕೂಡ ಮೆಜರ್ಮೆಂಟ್ ಎಷ್ಟು ಅಂತ ಒಂದು ಒಬ್ಬ ಸಿಸ್ಟರ್ ನಮಗೆ ಕಾಮೆಂಟ್ ಮಾಡಿದರು. ಇದು ನನಗೆ ಗೊತ್ತಿರೋ ಹಾಗೆ ಈ ಥರ ಉದ್ದ ಬಂದ್ಬಿಟ್ಟು, ಈ ಉದ್ದ 5 ಅಡಿ ಇದೆ. 5 ಅಡಿಗೆ ಈ ಥರ ಅಗಲ ಬಂದ್ಬಿಟ್ಟು 4.5 ಅಡಿ ಇದೆ. 5 ಈ ಥರ 5 ಈ ಥರ ಸಾರಿ ಈ ಥರ 5 ಇದೆ, ಈ ಥರ 4.5 ಅಡಿ ಇದೆ. ದೇವ್ರ ಮನೆ ಪೂಜಾ ರೂಮ್ ಮೆಜರ್ಮೆಂಟ್ ಹೇಳಿ ಸಿಸ್ಟರ್ ಅಂತ ಕೇಳಿದ್ರಿ. ಸೊ ಅದು ಬಂದು ಇನ್ನು ಅದಾದರೆ ಹಾಲಲ್ಲಿ ವುಡ್ಡೆಲ್ಲ ತಂದು ಹಾಕಿದ್ದಾರೆ, ಮಾಡ್ತಾ ಇದ್ದಾರೆ wood work ಎಲ್ಲ. ನಾನು ಇದು ಬಂದರೆ TV area, TV unit ಅದು ಒಂದು ಸ್ವಲ್ಪ ಮಾಡಿಬಿಟ್ಟು ಇಟ್ಟಿದ್ದಾರೆ. ಇನ್ನು ವರ್ಕ್ ಇದೆ, ತುಂಬ ವರ್ಕ್ ಪೆಂಡಿಂಗ್ ಇದೆ, ಮಾಡ್ತಾ ಅವ್ರೆ. ಇನ್ನು ಅದಾದಮೇಲೆ ಇದು ಬಂದು ಇನ್ನು ಇದು ಬಂದ್ಬಿಟ್ಟು wood ವರ್ಕ್ದು ಇದು ಕೆಳಗಡೆ ಪಾರ್ಟಿಷನ್ನು. ಇದೆಲ್ಲ ಅಂದ್ರೆ ಬೇಸ್ ಮಾತ್ರ ಮಾಡಿಬಿಟ್ಟು ಇಟ್ಟಿದ್ದಾರೆ. ಈ ಥರ ಬೇಸ್ ಎಲ್ಲ ಆಗಿದೆ. ಇನ್ನು ಕೌಂಟರ್ ಟಾಪ್ದು ಕಲ್ಲನ್ನು ತಂದಿದ್ದಾರೆ, ಅದನ್ನೇನು ಮನೆಗೇನೋ ಹಾಕ್ತಾ ಇದ್ದಾರೆ. ಇನ್ನು ಈ ಬೇಸ್ಗೆಲ್ಲ ನಾನು ಅಕ್ರಾಲಿಕ್ ಶೀಟ್ ಎಲ್ಲ ಹಾಕ್ಬೇಕಂತೆ, ಹಾಕ್ತಾರೆ ಅಕ್ರಾಲಿಕ್ ಶೀಟ್ ಎಲ್ಲ. ಹಾಗೆ ಇದೊಂದು ಕೌಂಟರ್ ಟಾಪ್ದು ಕಲ್ಲುನು ಬಂದಿದೆ, ನಮ್ಮ ಬಾವರ ಮನೇಲಿ ಹಾಕ್ತಾ ಇದ್ದಾರೆ. ಈ ಮನೆಗೆ ಇನ್ನೂ ಸ್ವಲ್ಪ ನಿಧಾನ. ಇನ್ನು ಅದಾದ್ಮೇಲೆ ಲಾಫ್ಟ್ ಒಂದೂ ಅದನ್ನು ಬೇಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇದಕ್ಕೂ ಅಕ್ರಾಲಿಕ್ ಶೀಟ್ ಎಲ್ಲ ಹಾಕ್ಬೇಕಾಗುತ್ತೆ. ಇನ್ನೂ ಸ್ವಲ್ಪ ಇಷ್ಟು ಮಾತ್ರ ನಡೀತಾ ಇದೆ wood work ನಿಧಾನಕ್ಕೆ. ಹಾಗೆ ಇದೊಂದು ಸ್ಟೋರ್ ರೂಮು, ಸ್ಟೋರ್ ರೂಮಲ್ಲೂ ಇನ್ನೂ wood work ಮಾಡಿಸ್ಬೇಕು, ಸ್ಟೆಪ್ಸ್ ಆ ಥರ ಮಾಡಿಸ್ಬೇಕಾಗುತ್ತೆ ಅದನ್ನು. ಅದಾದಮೇಲೆ ಹಾಗೆ ಇನ್ನು ರೂಮಲ್ಲೂ ಸ್ವಲ್ಪ ಕೆಲಸ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಹಾಗೆ ಇನ್ನು ಗ್ರೌಂಡ್ ಫ್ಲೋರಲ್ಲಿ ಬಂದು ರೂಮಿಗೆ ಬಂದರೆ ಇದೊಂದು ಕಾಟು ರೆಡಿ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಲಾಫ್ಟನ್ನು ರೆಡಿ ಆಗಿದೆ. ಅದು ಬಂದರೆ ಇನ್ನು ವಾರ್ಡ್ರೋಬನ್ನು ಈ ಥರ ಮಾಡಿಸಿದ್ದೀವಿ. ಇದು ಬಂದು ಡ್ರೆಸ್ಸಿಂಗು.
ಡ್ರೆಸ್ಸಿಂಗ್ ಇನ್ನೂ ಗೊತ್ತಿಲ್ಲ ಎಲ್ಲಿ ಇಟ್ಕೊಳ್ಳೋದು ಅಂತ, ಬಟ್ ಸದ್ಯಕ್ಕೆ ಇಲ್ಲಿ ಮಾಡಿಬಿಟ್ಟು ಇಟ್ಟಿದ್ದಾರೆ. ನನಗೆ ಐಡಿಯಾ ಇಲ್ಲ ಇನ್ನು ಎಲ್ಲಿ ಡ್ರೆಸ್ಸಿಂಗ್ ಮಾಡ್ಬೇಕು ಇಟ್ಕೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ನೋಡೋಣ, ಇನ್ನೂ ಟೈಮ್ ಇದೆ ಅಲ್ವಾ. ಸೊ ನೋಡಿಕೊಂಡು ಎಲ್ಲಿ ನಮಗೆ ಅಡ್ಜಸ್ಟ್ ಆಗುತ್ತೆ ಅಂತ ಅಂದರೆ, ಟೈಮ್ ಎಲ್ಲ ಅದು ಸಾರಿ ಪ್ಲೇಸ್ ಎಲ್ಲ ನಮಗೆಲ್ಲ ಅಡ್ಜಸ್ಟ್ ಆಗುತ್ತೆ ಅಂತಂದರೆ ಅಲ್ಲಿ ಇದು ಮಾಡ್ಕೊಳ್ಳೋಣ, ಸೆಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಮಾಡಿಬಿಟ್ಟು ಇಟ್ಟಿದ್ದಾರೆ. ಕಾಟನನ್ನು ಅಂದರೆ ನಾವು ಸ್ವಲ್ಪ ಸ್ಟೋರೇಜ್ ಎಲ್ಲ ಇರಲಿ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಸ್ಟೋರೇಜ್ಗೆಲ್ಲ ಮಾಡಿಟ್ಟಿದ್ದಾರೆ. ಇದು 3 ಸ್ಟೋರ್ ಬರುತ್ತೆ ಸ್ಟೋರೇಜ್ಗೂ. ಇದೆಲ್ಲ ಫುಲ್ ಸ್ಟೋರೇಜ್ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ, ಅಲ್ಲಿ ಏನಾದರೂ ಡಂಪ್ ಮಾಡ್ಬೋದಲ್ವ, ಅಂದರೆ ಈ ಬೆಡ್ಶೀಟ್ಗಳು ಈ ಥರ ಏನಾದರೂ ಇರುತ್ತೆ, ಅವೆಲ್ಲ ನಾನು ಇಟ್ಕೊಳ್ಳೋಕ್ಕೂ ಪ್ಲೇಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಬಿಟ್ಟಿದ್ದೀವಿ. ಇಷ್ಟು ಮಾತ್ರ wood work ನಡೀತಾ ಇದೆ. ನಮ್ಮ ಬಾವವ್ರ ಮನೇಲಿ ಇನ್ನು ಸ್ವಲ್ಪ ಆಲ್ಮೋಸ್ಟ್ ತುಂಬ work ಜಾಸ್ತಿನೇ ನಡೆದಿದೆ. ಅಂದರೆ ಅದಾಗಲೇ ಬೇಸ್ ಎಲ್ಲ ಕಿಚನಲ್ಲಿ ಬೇಸ್ ಎಲ್ಲ ಆಗಿದೆ, ಮತ್ತು ಅಕ್ರಾಲಿಕ್ ಶೀಟ್ ಎಲ್ಲಾನು ಹಾಕ್ತಾ ಇದ್ದಾರೆ. ಅವ್ರದ್ದು ಇನ್ನು ಸ್ಟೋರ್ ರೂಮ್ ಆಗಿದೆ, ಹಾಗೆ TV area, ಮತ್ತು ದೇವ್ರ ಮನೆದು ಕೂಡ ಈ ಥರ ಮೇಲ್ಗಡೆ ಗೋಪುರ ಏನು ಬರುತ್ತೆ ಅದೆಲ್ಲನೂ ಆಗಿದೆ. ಇನ್ನು ಮೇಲ್ಗಡೆ ಏನೇನು ಕೆಲಸ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ನೋಡೋಣ. ಅಂದರೆ ನಾನು ಈಗಾಗಲೇ ಒಂದು 5-6 ದಿನ ಆಗಿತ್ತು ಬಂದು ಅಂತ ಹೇಳಿದ್ನಲ್ವಾ. ಸೊ ಹಂಗಾಗ್ಬಿಟ್ಟು ಈಗ ನೋಡೋಣ, ವಿಂಡೋ ಎಲ್ಲ ಏನೋ ಪಾಲಿಶ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಇಲ್ಲಿಂದ ಸ್ವಲ್ಪ ಮೇ ಬಿ ನಾಯ್ಸ್ ಡಿಸ್ಟರ್ಬೆನ್ಸ್ ಇರ್ಬೋದು, ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರಲ್ವಾ. ಸೊ ಹಂಗಾಗಿ ಇದು ಬಂದು ರೂಮಲ್ಲೂ ವಿಂಡೋ ಎಲ್ಲನೂ ಪಾಲಿಶ್ ಮಾಡ್ತಾ ಅವ್ರೆ. ಪಾಲಿಶ್ ಮಾಡಿಬಿಟ್ಟು ನೋಡಿ ಈ ಥರ ಅಂದರೆ
ಇನ್ನು ಇಲ್ಲಿ ಬಂದುಬಿಟ್ಟು ವಿಂಡೋ ಫ್ರೇಮ್ಗೆ ಗ್ಲಾಸ್ ಎಲ್ಲ ಏನು ಬಂದಿತ್ತು ಅದನ್ನೆಲ್ಲ ಫಿಟ್ ಮಾಡಿದ್ದಾರೆ. ಫಿಟ್ ಮಾಡಿಬಿಟ್ಟು ಅದಕ್ಕೆ ನ್ಯೂಸ್ ಪೇಪರ್ ಹಾಕಿದ್ದಾರೆ. ನ್ಯೂಸ್ ಪೇಪರ್ ಏನಕ್ಕೆ ಹಾಕಿದ್ದಾರೆ ಅಂತ ಅಂದರೆ ಮತ್ತು ಗ್ಲಾಸ್ ಎಲ್ಲ ಸ್ಕ್ರ್ಯಾಚ್ ಆಗಬಾರ್ದು. ಹಾಗೆ ಬಂದುಬಿಟ್ಟು ಆ ಫ್ರೇಮು ಪಾಲಿಶ್ ಎಲ್ಲ ಆದಮೇಲೆ ಪೇಂಟ್ ಮಾಡ್ತಾರಲ್ವ, ಸೊ ಆ ಪೇಂಟು ಗ್ಲಾಸ್ಗೆಲ್ಲ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ನ್ಯೂಸ್ ಪೇಪರ್ ಎಲ್ಲನೂ ಈ ಥರ ಗಮ್ ಹಾಕ್ಬಿಟ್ಟು ಅಂಟಿಸ್ಬಿಟ್ಟಿದ್ದಾರೆ. ಕೊನೆಯಲ್ಲಿ ಇದನ್ನೆಲ್ಲ ರಿಮೂವ್ ಮಾಡ್ತಾರೆ.
ಸೊ ಇಲ್ಲೂ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲೊಂದು ಸ್ವಲ್ಪ ಅಂದರೆ ಈ ರೂಮಲ್ಲೆಲ್ಲನೂ ಒಂದು ಸ್ವಲ್ಪ ಇಟ್ಟಿದ್ದಾರೆ ವಿಂಡೋಗಳೆಲ್ಲ ಈ ಥರ ಇಟ್ಬಿಟ್ಟು ಎಲ್ಲ ಪಾಲಿಶ್ ಮಾಡ್ತಾ ಅವ್ರೆ. ಅದಾದಮೇಲೆ ಹಾಗೆ ಅಲ್ಲಿಂದ ಬಂದು ಇನ್ನೊಂದು ರೂಮಲ್ಲೂ ಇಲ್ಲೂ ನೋಡಿ, ಇಲ್ಲಾಂದರೆ ಇನ್ನು ಗ್ಲಾಸ್ ಫಿಟ್ಟಿಂಗ್ ಇನ್ನೂ ಒಂದು ಸ್ವಲ್ಪ ಎಲ್ಲ ಗ್ಲಾಸ್ ಫಿಟ್ಟಿಂಗ್ ಮಾಡ್ಕೊಡೋದು ಈ ಥರ ಮಾಡ್ತಾವ್ರೆ ಈ ರೂಮಲ್ಲಿ. ಇನ್ನು ನೋಡ ಅವಕ್ಕೆಲ್ಲನೂ ಗ್ಲಾಸ್ ಎಲ್ಲ ಹಾಕ್ಬೇಕು ಆ ವಿಂಡೋಗಳಿಗೆಲ್ಲ.
ಸ್ವಲ್ಪ ಆ ರೂಮಲ್ಲಿ ಸ್ವಲ್ಪ, ಈ ರೂಮಲ್ಲಿ ಸ್ವಲ್ಪ ಜನ ಮಾಡ್ತಾವ್ರೆ. ಇವಾಗ ಅದೇ ನಾನು ಯಾವಾಗಲೇ ಹೇಳ್ದಂಗೆ ಮಧ್ಯಾಹ್ನ ಟೈಮು ನಾನು ಬಂದೆ, ಹಂಗಾಗ್ಬಿಟ್ಟು ಊಟ ಮಾಡೋಕ್ಕೆ ಹೋಗಿದ್ದಾರೆ ಅವರು, ಊಟದ ಟೈಮ್ ಆಗಿರೋದ್ರಿಂದ. ಹಾಗಾಗಿ ಯಾರೂ ಇಲ್ಲ ಕೆಲಸದವ್ರು ಈಗ ಸದ್ಯಕ್ಕೆ. ಆದರೆ ಮಾಡ್ತಾ ಇದ್ದಾರೆ ಕೆಲಸ, ಬಟ್ ಈಗ ಸದ್ಯಕ್ಕೆ ನಾನು ವಿಡಿಯೋ ಮಾಡ್ಕೊಳ್ಳೋ ಟೈಮಲ್ಲಿ ಅವರಿಲ್ಲ. ಅಂದರೆ ಇದ್ದರೆ ಸ್ವಲ್ಪ ಗಲಾಟೆ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗ.
ಇನ್ನು ನಾನು ಆವಾಗಲೇ ಹೇಳ್ದಂಗೆ ತುಂಬ ಸೌಂಡ್ ಇರುತ್ತೆ, ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ನಲ್ವ. ಮಧ್ಯಾಹ್ನ ಏನಕ್ಕೆ ಅಂತ ಅಂದರೆ, ಎಷ್ಟೇ ನಾವು ಸೈಲೆಂಟಾಗಿ, ಅವರು ತುಂಬ ಕೆಲಸ, ಮನೆ ಕನ್ಸ್ಟ್ರಕ್ಷನ್ ಅಂತ ಅಂದಮೇಲೆ ಗಲಾಟೆ ತುಂಬ ಇರುತ್ತೆ. ಅಂದರೆ wood work ಮಾಡ್ತಾ ಇರ್ತಾರೆ, ಅದು wood ಕಟ್ ಮಾಡೋದು ಇರ್ಬೋದು, ಇಲ್ಲಾಂದರೆ wood ಒಂದಕ್ಕೊಂದು ಅಟ್ಯಾಚ್ ಮಾಡಿಬಿಟ್ಟು ಆ ಮೊಳೆ ಏನು ಹೊಡಿತಾರಲ್ವ ಅದರದ್ದು ಪ್ರತಿಯೊಂದೂ ತುಂಬ ಡ್ರಿಲ್ಲಿಂಗ್ ಮಾಡೋದು ಆಗಿರ್ಬೋದು, ಈ ಥರ ಸೌಂಡ್ ತುಂಬ ಇರುತ್ತೆ. ಸೊ ಹಂಗಾಗ್ಬಿಟ್ಟು ನಾನು ಆದಷ್ಟು ಅವ್ರು ಕೆಲಸ ಮಾಡ್ತಾ ಇರಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ. ನನಗೆ ಈ ನಡುವೆ ಯಾವ ಥರ ಅನ್ನಿಸ್ತಾ ಇದೆ ಅಂದರೆ, ನನಗೆಲ್ಲ ಅಂದರೆ ನಿಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಸಜೆಷನ್ ಏನು ಕೊಡ್ತಾವ್ರೆ ಅಂದರೆ, ನೀವು ವಿಡಿಯೋ ಮಾಡ್ತಾನೇ ಹಾಗೆ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಂಗಾಗ್ಬಿಟ್ಟು ನಾನು ಹೌದಲ್ವಾ, ಅದು ಕರೆಕ್ಟೇ ಅಂತ ಹಂಗಾಗ್ಬಿಟ್ಟು ನಾನು ವಿಡಿಯೋ ಮಾಡಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದರೆ ಗಲಾಟೆ ಇರುತ್ತೆ. ಆವಾಗೂ ಮೈಕ್ ಹಾಕ್ಕೊಂಡಿರ್ತೀನಿ, ಆದರೂ ಕೂಡ ಎಷ್ಟು ಮೈಕ್ ಹಾಕ್ಕೊಂಡ್ರು ಕೂಡ ತುಂಬ ಹತ್ತಿರದಿಂದ ನಾಯ್ಸ್ ಇರೋದ್ರಿಂದ ಅದು ಕ್ಯಾಪ್ಚರ್ ಮಾಡೇ ಮಾಡುತ್ತೆ, ಬೇರೆ ಸೌಂಡನ್ನು ಮೈಕ್ ಕ್ಯಾಪ್ಚರ್ ಮಾಡುತ್ತೆ. ಹಾಗಾಗ್ಬಿಟ್ಟು ನಾನು ಬೇಡ, ಮಧ್ಯಾಹ್ನ ಆದರೆ ಅವ್ರು ಊಟಕ್ಕೆ ಟೈಮ್, ಊಟಕ್ಕೆ ಹೋಗಿರ್ತಾರೆ ಅಂತ. ಆದರೂ ನೋಡ್ಬೋದು ನೀವು, ಅವ್ರು ಊಟಕ್ಕೆ ಹೋಗಿದ್ರು ಕೂಡ ಇನ್ನು ಗಲಾಟೆ ಅಂದರೆ ಯಾರಾದರೂ ಒಬ್ಬೊಬ್ಬರು ಇದ್ದೇ ಇರ್ತಾರೆ. ಈಗ ನಾನು ಈ ವಿಡಿಯೋ ಮಾಡಬೇಕಾದ್ರೆ ಒಬ್ಬರು ಅಂದರೆ ಈ ಗೇಟ್ ಮಾಡ್ತಾಯಿದ್ರು. ಸೊ ಅವರು ಊಟಕ್ಕೆ ಹೋಗಿರಲಿಲ್ಲ, ಇಲ್ಲ ಬೇಗ ಊಟ ಮುಗಿಸ್ಕೊಂಬಂದಿದ್ರೋ ಏನೋ ಗೊತ್ತಿಲ್ಲ. ಅಲ್ಗೂ 1, 1:10ಕ್ಕೆಲ್ಲ ಬರ್ತೀನಿ, ಬಂದರೂ ಕೂಡ ಅವರು ತುಂಬ ಗಲಾಟೆ ಇತ್ತು. ಮತ್ತು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಇನ್ನು ನಾನು ಕ್ಲೀನ್ ಮಾಡ್ತೀನಿ ನಡೀರಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಸೊ ಈ ಸಂಡೇ ಮೇ ಬಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಸಂಡೇ ಆದರೆ ಸ್ವಲ್ಪ ಫ್ರೀ ಆಗಿರ್ತೀವಿ, ನಾನು ಫ್ರೀ ಆಗಿರ್ತೀನಿ. ಇನ್ನು ಹಾಗೇನೇ ಕೆಲಸದವರು ಸಂಡೇ ಮೇ ಬಿ ಅಷ್ಟೊಂದು ಜನ ಯಾರೂ ಇರೋದಿಲ್ಲ, ಇದ್ದರೆ ಒಬ್ರಿಬ್ರು ಇರ್ಬೋದು, ಇಲ್ಲಾಂದರೆ ಮೇ ಬಿ ಈ ಸಂಡೇ ಯಾರೂ ಬರೋದಿಲ್ಲ ಅಂತ ಹೇಳಿದ್ದಾರೆ. ಹಂಗಾಗ್ಬಿಟ್ಟು ಈ ಸಂಡೇನೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, thank you for watching. See you in the next vlog. Bye bye.